ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಭಯ್ಯ. ಹಾಂ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ರಸೂಲ್ ಖಾನ್ ಸೌದಾಗರ್.
ಹಾಂ, ನಾನು ಪತ್ರಿಕೆ ಒಳಗೆ ಓದಿದ್ದೆ, ಈ ಜನತಾ ಹೋಟೆಲ್ ಫಾಸ್ಟ್ ಫುಡ್ ಅಂತಕ್ಕಂಥದ್ದು, ಇನ್ನೊಂದು ಸೌದೆಗಾರ ಅಂತ ಎರಡು ಹೆಸರು ಇಟ್ಟಿರಿ.
ಎರಡು ಅಂಗಡಿ ಅದಾವೆ, ಎರಡು ಅದಾವೆ.
ಹಾಂ, ಎರಡು ಅಂಗಡಿ ಅದಾವೆ. ಪತ್ರಿಕೆ ಒಳಗೆ ಓದಿದ್ದೆ ನಾನು, ಇದು ನಿಮ್ಮ ಬಗ್ಗೆ ಕೇಳಿದ್ದೆ ನಾನು. ಏನೋ ಗ್ರಾಹಕರು ನಾಷ್ಟ ಮಾಡ್ಲಿಕ್ಕಂತ ಬಂದಾಗ ಬ್ಯಾಂಕಿಗೆ ಹೋಗಿ ಹಿಂಗೆ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಹೋಗುವಾಗ ಎಷ್ಟೋ ಲಕ್ಷ ದುಡ್ಡು ಬಿಟ್ಟೋಗಿದ್ರಂತ. ಅದನ್ನು ನೀವು ಪ್ರಾಮಾಣಿಕತೆಯಿಂದ ಅವ್ರಿಗೆ ಮುಟ್ಟಿಸಿರೋ ಕತೆ ನನಗೆ ಕೇಳೋಣ ಅಂತ ಬಂದೆ. ಅದಕ್ಕೆ ಹೇಳ್ರಿ, ಅದು ಹೆಂಗಿತ್ತು ಸನ್ನಿವೇಶ ಅಂತ.
ಅದು ಬಿಟ್ಟು ಒಂದು ತಾಸು ಆಯ್ತು ರೀ. ನಾ ಈ ನಮ್ಮ ಕೆಲಸ ಮಾಡೋರು ಒಂದು ಬ್ಯಾಗ್ ಬಿಟ್ಟಾರ ನೋಡ್ರಿ.
ಹಾಂ, ಕೆಲಸ ಮಾಡೋರು ಕೊಟ್ಟಿದ್ರು.
ನಾವು ನೋಡಿದ್ರೆ ದುಡ್ಡಿತ್ತು ಅಲ್ಲೇ ಇಟ್ಟು. ಹ್ಞೂ ಕೊಟ್ಟರು.
ಹಾಂ
ಆ ನಂತರ ಅವರು ಒಂದು ತಾಸಿಗೆ ಬಂದರು. ಕೈ ಪೂರಾ ಪರೇಶಾನ್ ಆಗ್ಬಿಟ್ಟಿದ್ರು.
ಹಾಂ, ಟೆನ್ಷನ್.
ಮತ್ತು ಹ್ಞೂ ಟೆನ್ಷನ್ ಆಗಿದ್ದು.
ಹ್ಞೂ ಹಾಂ,
ಆ ರೊಕ್ಕ ಒಂದು ಬ್ಯಾಗ್ ಇತ್ತಲ್ಲ ರೀ ರೊಕ್ಕದ್ದು, ಐದು ನೋಡಿ
ಎಷ್ಟಿತ್ತು ಗೊತ್ತಾದರು ದುಡ್ಡು?
ಎಷ್ಟು ಇತ್ತಲ್ಲ
ಅವ್ರು ಹೇಳಿದ್ರ ನಿಮ್ಗೆ ಆಮೇಲೆ ಎಷ್ಟಿತ್ತಂತೆ?
ನೀವು ಹೇಳಿದರು ಒಂದು ಲಕ್ಷ ಇತ್ತಂದು.
ಒಂದು ಲಕ್ಷ ರೂಪಾಯಿ.
ನಾನು ನೋಡಲಿಲ್ಲ.
ನೀವು ಅದು ನೋಡ್ಲಿಕ್ಕೂ ಹೋಗಲಿಲ್ಲ, ಯಾರ್ದೋ ಅವ್ರಿಗೆ ಮುಟ್ಸೋಣ ಅನ್ನೋ ಭಾವನೆ.
ನಾವು ಯಾಕೆ ನೋಡಿಲ್ಲ?
ಏನು ಸರ್ ಇಂಥ ಕಾಲದೊಳಗೆ ಹಿಂಗೆ ಬದುಕೋದು? ಯಾರೋ ದಾರಿಯೊಳಗೆ ಹಾದಿಯೊಳಗೆ ಬೀದಿಯೊಳಗೆ ಯಾರಿಗ್ಯಾರ ಸಿಕ್ಬಿಡ್ತು ಅಂತಂದರೆ ತೊಗೊಂಡು ಹೊಟ್ಟು ಹೋಗ್ಬಿಡ್ತಾರೆ.
ನೂರು ರೂಪಾಯಿ ಸಿಕ್ಕರು ಬಿಡೋದಿಲ್ಲ ಯಾರು.
ನೂರು ರೂಪಾಯಿ ಅಲ್ರಿ, ಒಂದು ರೂಪಾಯಿ ಬಿಡಲ್ಲ ಸ್ವಾಮಿ.
ಹಾಂ,
ಹಾಂ, ನೀವು ನೂರು ರೂಪಾಯಿ ಭಾಳ ಹೇಳಿದ್ರಿ. ಇಂಥ ಪ್ರಾಮಾಣಿಕತೆ ನಿಮ್ಗೆ ಹೆಂಗೆ ಬಂತಿದ್ದು?
ಈ ನಮ್ಮ ಇದ್ರೊಳಗೆ ಪುರಾಣದೊಳಗೆ ಪುರಾಣದೊಳಗೆ ಯಾವುದು ಇನ್ನೊಬ್ಬರದ್ದು ಮೋಸ ಮಾಡಬಾರ್ದು, ಇನ್ನೊಬ್ಬರದ್ದು ಒಂದು ರೂಪಾಯಿ ಒಂದು ರೂಪಾಯಿ ಸತಿ ಮೋಸ ಮಾಡಬಾರ್ದು.
ಹ್ಞೂ,
ಯಾರು ನಿಯತ್ತಾಗಿ ದುಡಿಬೇಕು, ತಿನ್ನಬೇಕು.
ತಿನ್ನಬಾರ್ದು.
ಮೋಸ ವಂಚನೆ ಇಂಥದ್ದು ಯಾವುದು ಇರಬಾರ್ದು. ಅವನೇ ಶ್ರೇಷ್ಠ.
ಏನು ಓದಿರೋದು ನೀವು?
ನಾ ಐದನೇ ಕ್ಲಾಸ್ ಓದಿದೆ.
ಐದನೇ ಕ್ಲಾಸ್. ಅಲ್ಲ, ಭಾಳ ಹೆಮ್ಮೆ ಅನಿಸುತ್ತೆ ನಾವು ನಿಮ್ಮನ್ನು ನೋಡಿದ್ರೆ. ಎಷ್ಟು ಪ್ರಾಮಾಣಿಕತೆಯಿಂದ ಇಂಥ ಜನರು ನಮ್ಗೆ ಸಿಗೋದು ಅಪರೂಪ. ಹಾಂ, ಹೆಂಗೆ ಶುರು ಆಯ್ತಿದು ಹೋಟೆಲ್ ಬಿಸ್ನೆಸ್ ಮಾಡ್ಬೇಕು, ಯಾವ ರೀತಿ ಸ್ಟಾರ್ಟ್ ಆತಿದು?
ನಾ ಫಸ್ಟಿಗೆ ಪಾನ್ ಶಾಪ್ ಮಾಡಿದ್ದೀನಿ, ಅದು ಮೂವತ್ತು ವರ್ಷ ಮಾಡಿದ್ವಿ.
ಹ್ಞೂ ರೀ. ಹ್ಞೂ
ನಂತರ ಅಪ್ಪಾರಿದ್ದರು, ಅಪ್ಪಾರ ಹೋಟೆಲ್ ನಲ್ವತ್ತು ವರ್ಷ ಮಾಡ್ತಿದ್ರು.
ಹ್ಞೂ ಹ್ಞೂ
ಈ ಹೋಟೆಲ್ನಾಗ ಬಾ ಬಾ ಅಂತಂದ್ರೆ ನಾವು ಏರ್ರಿ, ನಾನು ಪಾನ್ ಶಾಪ್ನಾಗ ಮಾಡ್ತೀನಿ. ನಾ ಆ ನಂತರ ಏನೈತೆ ಅವರು ತೀರ್ಕೊಂಬಿಟ್ರು. ನಮ್ಗೆ ಮತ್ತೆ ಹೋಟೆಲ್ ನಲ್ವತ್ತು ವರ್ಷದಿಂದ
ನೀವು ಅವರೇ ಕಲಿಸಿದ್ದು ಇದನ್ನು ನಿಮಗೆಲ್ಲ. ಹಾಂ, ಪಾನ್ ಶಾಪ್ದಿಂದ ನೀವು ಹೋಟೆಲ್ ಮಾಡಿದಿರಿ.
ಹೋಟೆಲ್ ಮಾಡಿ
ಹ್ಞೂ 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 ಎಷ್ಟು ಜನ ವರ್ಕ್ ಮಾಡ್ತಾರೆ ನಿಮ್ಮ ಇದ್ರೊಳಗೆ, ಅಂಗಡಿಯೊಳಗೆ?
ಎಂಟು ಎಂಟು ಮಂದಿ.
ಎಂಟು ಮಂದಿ. ಹ್ಞೂ ಹ್ಞೂ ಒಬ್ಬೊಬ್ರು ಒಂದೊಂದು. ಏನೇನು ಸಿಗ್ತದೆ ನಿಮ್ಮ ಹೋಟೆಲ್ನೊಳಗೆ?
idli vada ದೋಸೆ ಪಲಾವ್ ಪೂರಿ masala dosa
ಹ್ಞೂ ಹ್ಞೂ ಇವನ್ನೆಲ್ಲ ಕಲ್ತಿದ್ದೀರ ನೀವು ಮಾಡೋದು?
ಏ ನಾವು ಕಲ್ತಿದ್ವಿ. ಅಪ್ಪಾರ ಇದಕ್ಕಿಂತ ಟೇಸ್ಟ್ ಮಾಡ್ತಿದ್ರು ನಮ್ಮ ಅಪ್ಪ.
ಇದಕ್ಕಿಂತ ಟೇಸ್ಟ್.
ಫುಲ್ ಟೇಸ್ಟ್. ಇಡೀ ಕುಷ್ಟಗಿ ತಾಲೂಕು ಮಂದಿ, ಹಳ್ಳಿ ಮಂದಿ ಇಲ್ಲೇ ಬರ್ತಿದ್ರು ಅಪ್ಪಾರ ಇದ್ದಾಗ.
ಹ್ಞೂ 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 ಎಷ್ಟು ವರ್ಷದ್ರಿ ಹೋಟೆಲ್ ಇದು?
ಈಗೂ ಐತಿ ರೀ. ಈಗ ನಮ್ಮ ಹೆಸರಲ್ಲಿ ಯಾರು ಪುನಃ ಹಿಡಿಗಲ್ರಿ. ಅಪ್ಪರ ಹೆಸರೇ ಐತಿ ಇನ್ನೂವರೆಗೆ, ಆಲಂ ಖಾನ್ ಸೌದಾಗರ್.
ಏನು ರೀ ಅವ್ರ ಹೆಸರು? ಅವ್ರ ಹೆಸರು ಹೇಳ್ತಾರೆ.
ಆಲಂ ಸಾ ಆಲಂ ಸಾಬ್ ಹೋಟೆಲ್ಗೆ ಹೋಗ್ರಿ ಅಂತಾರೆ ಮಂದಿ.
ಹ್ಞೂ ಅವ
ನಮ್ಮ ಹೆಸರು ಸತ್ಯ ಗೊತ್ತಿಲ್ಲ ಮಂದಿ.
ಅಷ್ಟು ಮಂದಿ ಹಚ್ಕೊಂಡಿದ್ರು.
ಹ್ಞೂ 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 ಅಷ್ಟು ಮಂದಿನ ಹಚ್ಕೊಂಡಿದ್ರು ಅವರು. ಓಕೆ ಬಾಯ್. ಈಗ ಹೇಳ್ತಾರಲ್ಲ, ಈ ಅಂಗಡಿ ಅಂದ್ರೆ ಹೋಟೆಲ್ ಅಂದ್ರೆ ಒಂದು ಜನ ಮಾತಾಡ್ತಿರ್ತಾರ, ಏ ಹೋಟೆಲ್ ಅಂದ್ರೆ ಟೇಸ್ಟಿಂಗ್ ಪೌಡ್ರ್ ಹಾಕ್ಬಿಡ್ತಾರ ಮರಯ ಅನ್ನೋದು ಮಾತು ಹೇಳ್ತಾರೆ. ಮತ್ತು ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಕೆಲವೊಬ್ರು ಹಾಕ್ತಾರೆ, ನಾವು ಹಾಕಂಗಿಲ್ಲ.
ಹಾಂ, ನೀವು ಹಾಕಂಗಿಲ್ಲ, ಟೇಸ್ಟಿಂಗ್ ಪೌಡ್ರ್ ಬಳಸಲ್ಲ, ಮಸಾಲೆ ಹಾಕ್ತೀರಿ ಟೇಸ್ಟ್ ಬರಲಿ ಅಂತ.
ಮಸಾಲೆ ಜಾಸ್ತಿ ಹಾಕ್ತೀವಿ, ಮಸಾಲೆ ಹಾಕ್ತೀವಿ ಟೇಸ್ಟ್ ಬರಲಿ ಅಂತ.
ಹ್ಞೂ
ಅವು ಅದು ತ್ರಾಸು ರೀ ಹಾಕಿದ್ರೆ.
ಹ್ಞೂ ಕಿಡ್ನಿ
ಟೇಸ್ಟಿಂಗ್ ಪೌಡ್ರ್ ಟೇಸ್ಟ್ ಬರುತ್ತೆ ಆಗ ಆ ದಿನ ಪೂರ್ತಿ, ಆಮೇಲೆ ಹೊಟ್ಟೆ ತ್ರಾಸಾಗುತ್ತೆ.
ಹೊಟ್ಟೆ ನೋವು ಬರುತ್ತೆ.
ಮತ್ತು ನಾವು ಮಂದಿಗೆ ನೋವು ಕೊಟ್ಟಾಗಲ್ಲ ಅದು ಹಾಕಿದ್ರೆ.
ಹ್ಞೂ ಓಕೆ ಓಕೆ. ಈ ಹೋಟೆಲ್ ಬಿಸ್ನೆಸ್ ಶುರು ಆಗಿ ಒಟ್ಟ ಕನಿಷ್ಠ ಕನಿಷ್ಠ ಎಷ್ಟು ವರ್ಷ ಆಯ್ತು ಈಗ?
ನಲ್ವತ್ತು ವರ್ಷ ಅಪ್ಪಾರು ಮಾಡಿದ್ರು, ನಾವು ಮತ್ತು ನಾವು ಈಗ
ನಲ್ವತ್ತು ವರ್ಷದಿಂದ ಐತಿ. ಈಗ ನೀವು ಮಾಡ್ಕೊಂಡು ಹೊಂಟೀರಿ. ಹ್ಞೂ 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 ಈಗ ಗ್ರಾಹಕರು ಬರ್ತಾರಲ್ಲ ಹಸ್ಕೊಂಡು ನಾವು ಊಟ ಮಾಡಬೇಕು ಇದು ಅಂತ, ಅಂಥವ್ರ ಬಗ್ಗೆ ನೀವು ಅದು ಏನು ಫೀಲ್ ಬರುತ್ತೆ?
ಒಂದು ಪುಣ್ಯದ ಕೆಲಸ ಅಂತ ನಾವು ತಿಳ್ಕೊಂತೀವಿ. ದುಡ್ಮೆನೂ ಆಗುತ್ತೆ, ಒಬ್ಬರಿಗೆ ಊಟ ಹೊಟ್ಟೆ ಹಸಿದವ್ರಿಗೆ ಊಟ ಮಾಡೋದು.
ಹೊಟ್ಟೆ ಹಸ್ದವ್ರಿಗೆ ಊಟ ಕೊಡೋದು ಒಂದು ಪುಣ್ಯ ಕೆಲಸ ಅಂತ.
ನಾವು ಜಾಸ್ತಿ ಲಾಭ ಬೇಕಾಗಿಲ್ಲ ನಮ್ಗೆ, ಗಿರಾಕಿ ಬೇಕು, ಎಲ್ಲ ಕೊಡ್ತಾನೆ ನಮ್ಗೆ ದೇವ್ರು.
ಹ್ಞೂ ಹ್ಞೂ ದೇವರೆಲ್ಲ ದೇವ್ರು ನೋಡ್ಕೋತಾನೆ. ಓಕೆ ಓಕೆ, ಸೂಪರ್ ಅಣ್ಣ. ಹಾಂ, ಒಳ್ಳೆ ಮಾಹಿತಿ ಕೊಟ್ರಿ. ಅದ್ರ ಜೊತೆಗೆ ನೀವು ನಿಮ್ಮ ಪ್ರಾಮಾಣಿಕತೆ ಬಗ್ಗೆ ಹೇಳಿದ್ರಿ. ಎಷ್ಟೋ ಲಕ್ಷ ದುಡ್ಡು ಬಿಟ್ಟು ಹೋದವ್ರಿಗೆ ಅದನ್ನು ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ರಿ.
ಹ್ಞೂ
ಎಷ್ಟು ಸಮಾಧಾನ ಆಗಿರ್ಬಾರ್ದು ಅವ್ರಿಗೆ.
ಅವರು ಹೇ ಭಾಳ ಖುಷಿ ಆದ್ರು, ಭಾಳ ಖುಷಿ ಆದ್ರು.
ಹಾಂ ಹಾಂ ಹೌದಿಲ್ಲ? ಅದನ್ನು ಆ ಖುಷಿ ಯಾವಾಗಾರು ಬರ್ತಿರ್ತಾರನ್ರಿ ಅವರು?
ಮತ್ತೆ ಬಂದಿಲ್ಲ ರೀ.
ಮತ್ತೆ ಬಂದಿಲ್ಲ.
ಹ್ಞೂ ಎಲ್ಲಿ ಎಲ್ಲಿಯಾರ ನಾವು ಕೇಳಿದ್ವಿ ಅದು ಭಾಳ.
ಏ ಪಾಪ. ಓಕೆ ಅಣ್ಣ, ಓಕೆ. ಅವ್ರ ಕಡೆಯಿಂದ ನಿಮ್ಗೆ ನಮ್ಮ ನಮ್ಮ Life Book Kannada YouTube channel ಪರವಾಗಿ ನಿಮ್ಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇಂಥ ಪ್ರಾಮಾಣಿಕರು ಇವತ್ತಿಗೂ ಅದಾರಲ್ಲ ಭೂಮಿ ಮ್ಯಾಗ, ಅವರಿಂದನೇ ಮಳೆ ಬೆಳೆ ಆಗ್ತದೆ ಅಂತ ನಾ ಭಾವಿಸ್ತೇನೆ. ಹಾಂ, ಓಕೆ ಅಣ್ಣ, thank you, ನಮಸ್ಕಾರ. ಮಾಡ್ರಿ.
ಸರ್ ಇವರು ಸೌದಾಗರ್
ಹ್ಞೂ ಹೇಳಿ.
ಸೌದಾಗರ್ ಇವರು ಇವರು ನಾಲ್ಕು ಜನ ಅಣ್ಣ ತಮ್ಮ ಸರ. ಕಷ್ಟ ಕಾಲದಲ್ಲಿ ಇವರು ಸಣ್ಣ ವ್ಯಾಪಾರದಿಂದ ಹಿಡಿದು ಸಣ್ಣ ವ್ಯಾಪಾರದಿಂದ ದೊಡ್ಡ ಪ್ರಮಾಣದ ಉದ್ಯಮಿ ಆಗ್ಯಾರ. ಕನಿಷ್ಠ ತಿಂಗಳಿಗೆ ಒಂದು ದಿ ಒಂದು ದಿವಸಕ್ಕೆ ಹದಿನೈದರಿಂದ ಐವತ್ತು ಸಾವಿರ ರೂಪಾಯಿ ಕೂಡ ವ್ಯಾಪಾರವನ್ನು ಮಾಡ್ತಾರೆ ಇವರು. ಎಲ್ಲ ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ, ಬಡವರಿಗೆ ಏನು ಮಾಡ್ತಾರಪ್ಪ ಅಂತಂದರೆ ಇವರು ಕಮ್ಮಿ ದರದಲ್ಲಿ ಒಳ್ಳೆಯ ಕ್ವಾಲಿಟಿ ಫುಡ್ಡನ್ನು ಕೊಡ್ತಾರೆ. ಒಳ್ಳೆಯ ಕ್ವಾಲಿಟಿ ಬಡವರಿಗೆ ಸಿಗುವಂಥ ಒಂದು ಊಟವನ್ನು ಏನು ಮಾಡ್ತಾರೆ ಅಂತಂದರೆ ನಾಷ್ಟಾವನ್ನು ಕಮ್ಮಿ ರೇಟಲ್ಲಿ ಕೊಡ್ತಾರೆ. ಹಾಗಾಗಿ ಒಂದು ಮೊನ್ನೆ ಒಂದು ಸುಮಾರು ದಿನದ ಒಂದು ಇನ್ಸಿಡೆಂಟ್ ಆಯಿತು. ನಮ್ಮ ಹಂಗೆ ಒಬ್ಬ ಗ್ರಾಹಕರು ಬಂದಾಗ ಏನು ಮಾಡಿದ್ರು ಅಂತಂದರೆ ಪಾರ್ಸೆಲ್ ತೊಗೊಂಡು ಬಂದ ಹೊತ್ನಾಗ ಆ ಬ್ಯಾಂಕಿನಿಂದ ಡ್ರಾ ಮಾಡ್ಕೊಂಡು ಬಂದ ದುಡ್ಡನ್ನು ಇಲ್ಲಿಟ್ಟು ಆ ಪಾರ್ಸೆಲನ್ನು ತೊಗೊಂಡು ಹೋಗ್ಬಿಟ್ರ. ಹಾಗಾಗಿ ಇವರು ಐಬ್ ಖಾನ್ ಅಂತೇಳಿ ಇವ್ರು ಏನು ಮಾಡಿದ್ರು ಸರ, ಪುನಃ ಗ್ರಾಹಕರು ತಬ್ಬಿಬ್ಬಾಗಿ ನನ್ನ ಹಣದ ಚೀಲ ಇಲ್ಲ, ಹಣದ ಒಂದು ಮೂಟೆ ಇಲ್ಲ, ಹಾಗಾಗಿ ಎಲ್ಲಿದೆ ಅಂತಂದು ನೋಡ್ಕೊಂಡಾಗ ಕಂಡ ಸರ್ ಕಂಡು ಮಾತಾಡಿಸಿದಾಗ ಅವರು ಸುಮಾರು ಒಂದು ಐವತ್ತು ಸಾವಿರ ರೂಪಾಯಿದ್ದು ಏನಪ್ಪ ಅಂದ್ರೆ ನೋಟಿನ ಕಂತೆಯನ್ನು ಹಾಗೆ ಅಲ್ಲಿ ತೆಗೆದಿರಿಸಿ ಅವ್ರಿಗೆ ಸುಮಾರು ಸಾಕಷ್ಟು ಕಷ್ಟ ಇತ್ತು. ಬಟ್ ಆದರೂ ಕೂಡ ಆ ಹಣವನ್ನು ಹಾಗೆ ತೆಗೆದಿರಿಸಿ ಅವರನ್ನು ಪುನಃ ಗ್ರಾಹಕರಿಗೆ ಅವರು ವಾಪಸ್ ನೀಡಿದ್ದು ನಮಗೆ ಕಂಡುಬಂದಿದೆ ಸರ್. ಇವರು ಒಂದು ಒಳ್ಳೆಯ ಬುದ್ಧಿಗೆ ಇವತ್ತು ದೇವರು ಇಷ್ಟು ಸಾಕಷ್ಟು ಅವ್ರಿಗೆ ಏನು ಮಾಡ್ಯಾರಪ್ಪ ಅಂದ್ರೆ ಇಷ್ಟು ಸಾಕಷ್ಟು ಸಾವಿರಾರು ಗ್ರಾಹಕರು ಬಂದು ತಮಗೆ ಇಷ್ಟವಾದ ಎಲ್ಲ ರೀತಿಯ ಐಟಮ್ಸನ್ನು ಮಾಡಿದ್ದಾರೆ. ತಮಗಿಷ್ಟವಾದ ಕಮ್ಮಿ ದರದಲ್ಲಿ ಹತ್ತು ರೂಪಾಯಿಂದ ಹಿಡಿದು ಮೂವತ್ತು ರೂಪಾಯಿದಾಗ ಹೊಟ್ಟೆ ತುಂಬ ಊಟವನ್ನು ಇವರು ನಾಷ್ಟವನ್ನು ಕೊಡ್ತಾರೆ ಅಂತ ಇಷ್ಟು ಮಾತ್ರ ಈ ಸೌದಾರ ಕುಟುಂಬಕ್ಕೆ ನಾನು ಹೇಳಿ ಧನ್ಯವಾದ ಅರ್ಪಿಸ್ತೇನೆ ಸರ್.
ಅದ ರೊಕ್ಕ ನಿಮಗೆ ಸಿಕ್ಕಿದ್ರೆ ಏನು ಮಾಡ್ತಿದ್ರಿ ಸರ್?
ಸರ್, ಅದೇ ರೊಕ್ಕವನ್ನು ಕೊಟ್ಟಿದ್ದಂದರೆ
ಹ್ಞೂ
ಅದೇ ರೊಕ್ಕ ಕೊಟ್ಟು ಸೀದಾ ಗ್ರಾಹಕರಿಗೆ ಮುಟ್ಟಿಸ್ತಿದ್ದೆ ಸರ್.
ಕೊಡ್ತಿದ್ರಿ ನೀವು ಸರ್?
ಕೊಟ್ಟಿದ್ದೆ ಸರ್, ಕೊಟ್ಟಿದ್ದೆ ಓ ಮುಟ್ಟಿಸ್ತಿದ್ದೆ ಖಂಡಿತ ಸರ್, ಖಂಡಿತ ಮುಟ್ಟಿಸ್ತಿದ್ದೆ ಸರ್.
ನಿಮ್ಮದು ದೊಡ್ಡ ಗುಣ. ಹಾಂ, ನಮಸ್ಕಾರ ಮೇಷ್ಟ್ರೆ,
ನಮಸ್ತೆ
ತಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್. ನಾನು Daul Sab C R P Kilati sir. ಸುಮಾರು ಐದು ವರ್ಷದಿಂದ ನಾನು ಕಿಲಾಟಿಯಲ್ಲಿ ಸಿ ಆರ್ ಪಿ ಆಗಿ ಕೆಲಸವನ್ನು ಮಾಡ್ತಾಯಿದ್ದೇನೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಮೊನ್ನೆ ನಮ್ಮ ಇವರು ನಾವು ಕ್ಲಾಸ್ಮೇಟ್ ದೋಸ್ತರು ಐಬ್ ಖಾನ್ ಸಾಬ್ರು ಸಣ್ಣ ಉದ್ಯಮದಿಂದ ಏನು ಮಾಡಿದ್ರಪ್ಪ ಅಂದರೆ ಇವರು ಸಣ್ಣ ಉದ್ಯಮ ಪಾನ್ ಶಾಪ್ನಿಂದ ಹಿಡಿದು ಸುಮಾರು ಐದು ರೂಪಾಯಿ ಪೇ ಐದು ಪೈಸೆಯಿಂದ ಪೇಪರ್ಂಟ್ಲಿ ಹಿಡಿದು ಸುಮಾರು ಏನು ಮಾಡಿದ್ರಪ್ಪ ಅಂದರೆ ವ್ಯಾಪಾರ ಮಾಡ್ಕೊಂತ ಬಂದರು.
ಹ್ಞೂ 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 ಹ್ಞೂ
ಈಗ ಎರಡು ಅಂಗಡಿ ಮಾಡಿ ಸರ್, ಸೌದಾಗರ್ ಹೋಟೆಲ್ ಅಂತೇಳಿ ಆ ಕಡೆ ಅವರ ತಮ್ಮವರು, ಈ ಕಡೆ ಇವರು ಅಣ್ಣವರು.
ಹ್ಞೂ ಹ್ಞೂ
ಹೋಟೆಲ್ ಬಿಡ ಹೋಟೆಲ್ ಸುಮಾರು ಒಂದು ಐವತ್ತು ಸಾವಿರ ತನಕ ವ್ಯಾಪಾರ ಆಗುತ್ತೆ ಸರ್ ಬಡವರಿಗೆ ಒಂದು ದಿನಕ್ಕೆ ಸರ್.
ಹ್ಞೂ ಒಂದು ದಿನಕ್ಕೆ?
ಐವತ್ತು ಸಾವಿರ ತನಕ ವ್ಯಾಪಾರ ಆಗುತ್ತೆ.
ಹ್ಞೂ
ಬೆಳಗ್ಗೆ ಆರು ಗಂಟೆಯಿಂದ ರಾ ಸಾಯಂಕಾಲ ಆರು ಗಂಟೆ ತನಕ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಡವರಿಗೆ ಹತ್ತು ರೂಪಾಯಿಂದ ನಿಮಗೆ ಮೂವತ್ತು ರೂಪಾಯಿದಿಂದ ಮೂವತ್ತು ರೂಪಾಯಿ ಊಟ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹತ್ತು ರೂಪಾಯಿಂದ ಸ್ಟಾರ್ಟ್ ಸರ್.
ಹತ್ತು ರೂಪಾಯಿಂದ ಸ್ಟಾರ್ಟ್.
ಹತ್ತು ರೂಪಾಯಿಂದ ಒಂದು ದೋಸೆ ತಿಂದರೆ ಹತ್ತು ರೂಪಾಯಿ, ಪಲಾವ್ ತಿಂದರೆ ಹತ್ತು ರೂಪಾಯಿ, ಯಾವ್ದಾದ್ರು ಕೊಡಿ ಸರ್.
ಹ್ಞೂ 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 ಹ್ಞೂ
ಬಡವರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾರೆ ಸರ್. ಆಗಿಂದಾಗ ತಾಜಾ ತಯಾರು ಮಾಡಿ ಅಲ್ಲೇ ಗ್ರಾಹಕರ ಎದುರಿಗೆ ತಯಾರು ಮಾಡಿ ಒಂದು ಶುಚಿಯಾದ ರುಚಿಯಾದ ಊಟವನ್ನು ನಾಷ್ಟವನ್ನು ಗ್ರಾಹಕರಿಗೆ ಬಡಿಸ್ತಾರೆ ಸರ್.
ಹ್ಞೂ ಹ್ಞೂ ನೀವು ಯಾವಾಗಲೂ ಬರ್ತಿರ್ತೀರಿ
ಸರ್? ನಾನು ಇಲ್ಲೇ ಸರ್, ನಾನು ನಮ್ಮ ಮನೆಗೆ ಅಥವಾ ಅಥವಾ ಊರಿಗೆ ಹೆಣ್ಮಕ್ಳು ಹೋದರೆ ನಾನು ಇಲ್ಲೇ ಬಂದು ನಾಷ್ಟ ಹೋಗ್ತೀನಿ.
ಹ್ಞೂ ಹ್ಞೂ ಏನು ತೊಗೊಂಡ್ರಿ ಸರ್?
ಇವಾಗ ಕೂಡ ನಾನು ಎರಡು masala dosa ಎರಡು ಕಟ್ಸಿದ್ದೆ ಸರ್.
ಹಾಂ, ಹ್ಞೂ
ಎರಡು masala dosa ಅರವತ್ತು ರೂಪಾಯಿ, ಹೊಟ್ಟೆ ತುಂಬ ಊಟ ಮಾಡ್ಬೋದು ಸರ್. ಸ್ಪೆಷಲ್ masala dosa.
ಏನು ಸರ್ ಇದು?
ಏ masala dosa ಸರ್ ಇದೇ ನೋಡಿ ಸರ್, ಇದು masala dosa.
ಹಾಂ ಹಾಂ
ಒಂದು ಒಂದು masala dosa ಇದ್ದರೆ ಮೂವತ್ತು ರೂಪಾಯಿ, ಕೇವಲ ಮೂವತ್ತು ರೂಪಾಯಿ.
ಹಾಂ
ಒಂದು ಒಂದು ಹೊತ್ತಿಗೆ ಊಟ ಆಗೋಷ್ಟು ಹೊಟ್ಟೆ ತುಂಬ ಇದು ಇದಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಒಳ್ಳೆ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಗ್ರಾಹಕರಿಗೆ ನ್ಯಾಯದಿಂದ ಸರ್.
ಸೂಪರ್ ಸರ್. ಹ್ಞೂ ಎಲ್ಲಿ ಬರ್ತೀವಿ ಅಂಗಡಿ? ಹ್ಞೂ
ಇದು ಕುಷ್ಟಗಿ ಹೊಸ circle police station opposite sir.
ಹ್ಞೂ ಹ್ಞೂ
ಒಂದನೇ ಅಂಗಡಿ ಇವರ ಬ್ರದರ್, ಎರಡನೇ ಅಂಗಡಿ ಅವ್ರದ್ದು, ಮುಂದೆ ಮೂರನೇ ಅಂಗಡಿ ಬೇರೆ ಸರ್.
ಹಾಂ ಹಾಂ ಹಾಂ
ಇಲ್ಲೇ ಎಲ್ಲ ಗ್ರಾಹಕರು ಇಲ್ಲೇ ಬಂದು ತಮಗೆ ಇಷ್ಟವಾದ ನಾಷ್ಟವನ್ನು ಎಲ್ಲ ರೀತಿಯಿಂದ ಐಟಮ್ಸನ್ನು ಬಿಸಿ ಬಿಸಿಯಾಗಿ ರುಚಿಯಾಗಿ ಮಾಡಿಕೊಡ್ತಾರೆ ಸರ್.
ಏನಂತಾರೆ ಸರ್ ಇವ್ರನ್ನ?
ಆಮೇಲೆ ಸೌದಾಗರ್ ಸರ್ ಇವರು ಹೆಸರು.
ಅವ್ರ ಹೆಸರೇ ಸರ್?
ಹಾಂ, ಸೌದಾಗರ್ ಸರ್ ಇವರು.
ಹ್ಞೂ
ಇನ್ನೊಂದು ಇನ್ಸಿಡೆಂಟ್ ಆಯ್ತು ಸರ್. ಒಬ್ಬ ಗ್ರಾಹಕ ಏನು ಮಾಡಿದ್ದಂದ್ರೆ ಇಲ್ಲಿ ಪಾರ್ಸಲ್ ತಗೋತ್ನಾಗ ಹಣದ ಚೀಲ ಕಂತೇನೆ ಇಲ್ಲಿ ಬಿಟ್ಟು ಹೋಗಿದ್ದ.
ಹ್ಞೂ ಏನ್ರಿ ಅವ್ರ ಹೆಸರು?
ಅವ್ರ ಹೆಸರು ಸ್ವಲ್ಪ ನನಗೆ ಎಷ್ಟು ನೆನಪಿಲ್ಲ ಸರ. ಅವರು ಸರ್ ಸರ ಅವರು ಟೆನ್ಷನ್ನಲ್ಲಿ ಏನು ಮಾಡಿದ್ರು, ಹಣದ ಒಂದು ಚೀಲವನ್ನೇ ಏನು ಮಾಡಿದ್ರು, ಇಲ್ಲಿಟ್ಟು ಸುಮಾರು ರೂಪಾಯಿ ಇಟ್ಟು ಏನು ಮಾಡಿದ್ರು, ಪಾರ್ಸೆಲ್ ತೊಗೊಂಡು ಹೋದರು ಪಾರ್ಸೆಲ್ ತೊಗೊಂಡೋದ್ರು.
ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ಅವರು ತುಂಬ ಆರ್ಥಿಕದಲ್ಲಿ ಕಷ್ಟ ಇದ್ರು ಅವರು.
ಹ್ಞೂ
ಹಂಗಾಗಿ ಅವ್ರು ಏನು ಮಾಡಿದ್ರು, ತಿರ್ಗಾ ನಾ ಏನು ಸಿಗುತ್ತೆ ಅಂತೇಳಿ ಸೌದಾಗರ್ ಸರ್ ಕೇಳಿದಾಗ, ಸರ್ ಇಲ್ಲಿದೆ ಅಂತೇಳಿ ಹಂಗೆ ತೆಗೆದಿಟ್ಟು ಅವರ ಗ್ರಾಹಕರಿಗೆ ಆ ಹಣವನ್ನು ವಾಪಸ್ ಕೊಟ್ಟಿದ್ದು ದರ್ಶನ.
ಹ್ಞೂ ಹ್ಞೂ
ಇದು ಸುಮಾರು ಚರಣದಲ್ಲಿ ಬಂತು.
ಕೆಲಸ ಮಾಡಕತ್ತೀರಿ, ನಿಮ್ಮ ಮಾಲಕರ ಬಗ್ಗೆ ಏನು ಹೇಳ್ತೀರಿ? ಅವ್ರದ್ದು ಏನೋ ದುಡ್ಡು ಕಳ್ಕೊಂಡವ್ರಿಗೆ ದುಡ್ಡು ವಾಪಸ್ ಕೊಟ್ರಲ್ಲ.
ಭಾಳ ಚಲೋ ಅದು. ಅದು ಅಷ್ಟು ನಾವು ಅವ್ರು ಬಂದಾಗ ನಾವು ಇದ್ದಿಲ್ಲ ರೀ.
ಹಾಂ
ನಾವು ಈಗ ಒಂದು ಎರಡು ತಿಂಗಳು ಬಂದು ಅವ್ರದ್ದು ವಾಪಸ್ ಬಂದಾಗ ನಾವು ಗೊತ್ತಿರೋದು.
ಹ್ಞೂ ಹ್ಞೂ ಇದ್ದಿಲ್ಲ. ಹಾಂ, ಈಗ ಈಗಾರ ಕೇಳಿದ್ರಲ್ಲ, ಏನು ಅನ್ಸುತ್ತ?
ಖುಷಿ ತಂತು, ಖುಷಿ ಬದುಕಬೇಕು.
ಹಾಂ, ಹಂಗೆ ಬದುಕ್ಬೇಕಾ ಬದುಕಬಾರ್ದ ಮನುಷ್ಯ? ಹಾಂ, ಅದ್ರ ಬಗ್ಗೆ ಹೇಳ್ರಿ ನನಗೊಂಚೂರು, ನಿಮ್ಮ ಅಭಿಪ್ರಾಯ ಏನೈತಿ? ಮನುಷ್ಯ ಅಂದ್ರೆ ಹೆಂಗೆ ಬದುಕಬೇಕು?
ಅಭಿಪ್ರಾಯ ಏನು, ಈಗ ಒಂದು ರೂಪಾಯಿ ಕಾ ಈ ಕಾಲದಾಗ ನೋಡ್ರಿ ಒಂದು ರೂಪಾಯಿ ಸಿಕ್ಕೋರು ಯಾರು ಕೊಡಂಗಿಲ್ಲ.
ಹ್ಞೂ
ಅಂದ್ರೊಳಗೆ ಒಂದು ಲಕ್ಷ ಸಿಕ್ಕೋದಂದ್ರೆ ಗ್ರೇಟ್ ನಮ್ಮ ಸಾವ್ಕಾರ ಕೊಟ್ಟಿದ್ದು.
ಗ್ರೇಟ್. ನೀವು ಅದನ್ನು ಕಲಿತೀರಿ.
ಏ
ಹಾಂ,
ಶೂರ್ ಹಂಡ್ರೆಡ್ ಪರ್ಸೆಂಟ್
ಅದ್ರೊಳಗೆ ಖುಷಿ ಇದೆ ಅಲ್ವಾ?
ಖುಷಿ ಐತೆ ರೀ.
ಹೋಗೋ ಕೊಟ್ಟಿವಪ್ಪ ಇನ್ನೊಬ್ಬರಿಗೆ, ಪಾಪ ಯಾವುದೋ ಒಂದು ಆರೋಗ್ಯಕ್ಕೋ ಏನೇನಕ್ಕೋ ತೊಗೊಂಡು ಹೊಂಟಿರ್ತಾರ, ಹೌದಿಲ್ಲ?
ಮತ್ತು ಅವ್ರು ಬಂದು ಖುಷಿ ಪಟ್ರು ಅಂತೇಳಿ ಅವ್ರು ಯಾವ
ಹೇಳ್ರಿ ಅದ್ರ ಬಗ್ಗೆ.
ಒಂದು ಏನು ಎಮರ್ಜೆನ್ಸಿ ಇರುತ್ತೆ ರೀ ಅವ್ರಿಗೂ, ಯಾರೇ ಒಂದು ದುಡ್ಡು ಇರೋದಿರ್ತೈತಿ, ಅವರು ಕಳ್ಕೊಂಡಿರ್ತಾರೆ.
ಹ್ಞೂ
ಮತ್ತೆ ಇಲ್ಲಿ ಬಂದು ಬಿಟ್ಟು ಹೋಗ್ಯಾರಂತೆ, ಮತ್ತು ಅವರು ಗೊತ್ತಿರ್ಬೇಕಲ್ಲ.
ಹ್ಞೂ ಏನೋ ಒಮ್ಮೆ ಮರ ಹೋಗುತ್ತೆ, ಹೌದಲ್ಲ? ಬಿಟ್ಟು ಹೋಗ್ತಾರೆ, ಯಾರಿಗಾದರೂ ಆಗುತ್ತಾ?
ಹೌದು, ಅರ್ಜೆಂಟ್ ಕೆಲಸದಾಗ ಪಟಕನ್ ಹೋಗ್ಬಿಡ್ತಾರೆ ಅವರು, ಅಂಗಡಿ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ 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 ನೀವೇನು ಕೆಲಸ ಮಾಡ್ತೀರಪ್ಪ ಇಲ್ಲಿ?
ಹ್ಞೂ ಪಲಾವ್, idli vada, ಶೀರಾ, ಉಪ್ಪಿಟ್ಟು, ಪಲಾವ್ ಆಲ್ರೌಂಡ್ ಮಾಡ್ಕೊಂಡು
ನೀವೇನೇನು ಮಾಡ್ತೀರಿ? ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಎಂಟು ವರ್ಷ
ಎಂಟು ವರ್ಷ. ಏನು ಓದಿಲ್ಲ, ಇದೇ ಅಡುಗೆ ಮಾಡೋ ಕೆಲಸ.
ಇದೇ ಕೆಲಸ, Kitchen work.
ಏನಂತಾರೆ ಇದಕ್ಕೆ? Kitchen work. ಏನೇನು ಕಲ್ತೀರಪ್ಪ ಇದ್ರಾಗ?
ಇದರಿಂದ ಆಲ್ರೌಂಡ್ ಎಲ್ಲ ಕಲ್ತೀನಿ ರೀ.
ಎಲ್ಲ ಏನೇನು ಹಾಕ್ತೀರಿ ಹೇಳ್ರಿ, ಏನೇನು ಮಾಡ್ತೀರಿ?
idli vada, ಶೀರಾ, ಉಪ್ಪಿಟ್ಟು, ರುಬ್ಬಿಂಗು, ಕಟಿಂಗು ಎಲ್ಲ ಆಲ್ರೌಂಡೇ ಮಾಡ್ಕೊತೀನಿ.
ಹ್ಞೂ ಹ್ಞೂ ಯಾವ ಊರವ್ರು ನೀವು?
ಯಲಬುರ್ಗದವ್ರು
ಯಲಬುರ್ಗದವರು. ಅಲ್ಲಿಂದ ಇಲ್ಲಿ ಬಂದು ವರ್ಕ್ ಮಾಡ್ತೀರಿ.
ಇಲ್ಲಿಂದ ಇಲ್ಲ, ಇಲ್ಲೇ ರೂಮ್ ಮಾಡೀನಿ.
ಡೈಲಿ ಹೋಗೋದು ಬರೋದಾ ಇಲ್ಲೇ?
ಹೋಗೋದು ಬರೋದು ಆಗಲ್ಲ, ಯಾಕಂದರೆ ಬೆಳಗ್ಗೆ ಎಲ್ಲ ಮಾಡ್ಬೇಕಲ್ಲ ಐಟಮು, ಬೆಳಗ್ಗೆ ಆಗಲ್ಲ, ಅದಕ್ಕೆ ಇಲ್ಲೇ ರೂಮ್ ಮಾಡೀನಿ.
ಹಾಂ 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 ಏನಂತಾರೆ ನಿಮ್ಮ ಅಂಗಡಿ ಹೆಸರು?
ನಮ್ಮ ಅಂಗಡಿ ಹೆಸರು ಅಷ್ಟು ಗೊತ್ತಿಲ್ಲ ಸರ, ಓದಕ್ಕೆ ಬರೋಂಗಿಲ್ಲ.
ನೀ ಅಂಗಡಿ ಅಂಗಡಿ ಒಳಗೆ ವರ್ಕ್ ಮಾಡ್ತೀರಿ, ಅಂಗಡಿ ಹೆಸರು ಗೊತ್ತಿಲ್ಲ, ಓದಕ್ಕೆ ಬರಲ್ಲ.
ಅದೇ ಸರ್, ಏನೋ ಓದಕ್ಕೆ ಬರೋಂಗಿಲ್ಲ ನಮಗೆ, ಓದಕ್ಕೆ ಬರೋಂಗಿಲ್ಲ.
ಓಕೆ ಓಕೆ, ಹಾಂ, ಸೂಪರ್, thank you. ಮಾಡಿರಿ. ನಮಸ್ತೆ ಅಣ್ಣ, ಏನು ನಿಮ್ಮ ಹೆಸರು?
ನಮಸ್ತೆ ಸರ್. ಸೈಯದ್ ಮನ್ಸೂರ್.
ಹಾಂ, ಸೈಯದ್ ಮನ್ಸೂರ್.
ಸೈಯದ್ ಮನ್ಸೂರ್. ಹ್ಞೂ.
ಹಾಂ ಹಾಂ ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀರಿ ಅಂಗಡಿ ಒಳಗೆ?
ಮೂರು ವರ್ಷ.
ನಿಮ್ಮದೇ ಅಂಗಡಿ?
ನಮ್ಮ ಕಾಕರದು.
ನಿಮ್ಮ ಕಾಕರ್ದು. ಹಾಂ, ಏನು ನಿಮ್ಮ ಅಂಗಡಿ ಹೆಸರು?
ಸೌದಾಗರ್, ನ್ಯೂ ಬಾಂಡ್ ಸೌದಾಗರ್.
ಸೋದಾಗರ್. ಹ್ಞೂ ಹ್ಞೂ ಇಲ್ಲೆಲ್ಲ ಗ್ರಾಹಕರು ನೋಡ್ತಿರ್ತಿರಲ್ಲ ದಿನನಿತ್ಯ,
ಹ್ಞೂ.
ಯಾವ ರೀತಿ ಅನ್ಸುತ್ತಾ ಅದ್ರ ಏನು ಫೀಲ್ ಅದು ಹೇಳ್ರಿ ಅದ್ರ ಬಗ್ಗೆ.
ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಎಲ್ಲರೂ ಸಂಭಾಳಿಸ್ಬೇಕು.
ಹ್ಞೂ ಹ್ಞೂ
ನೀವೇ ಹಿರಿಯರು ಅಂತ ಕಳ್ಸ್ಬೇಕು, ಅದು ನಮ್ಮ ಪುಣ್ಯ ಕೆಲಸ.
ನೀವೇ ಹಿರಿಯರಂತ ಕಳಿಸ್ಬೇಕು.
ಹಾಂ, ಅವರ ದೊಡ್ಡವರು, ನಾವು ಸಣ್ಣರು ಆ ಟೈಮ್ನ್ಯಾಗ.
ಹಾಂ ಹಾಂ ನೀವೇ ದೊಡ್ಡವರಪ್ಪ, ನಾವು ಸಣ್ಣರ ಅಂತ ಹೋಗ್ಬೇಕು.
ಹಾಂ, ಚಲೋ ಮಂದಿನೂ ಬರ್ತಾರೆ, ಎಮ್ಮೆ ಮಂದಿನೂ ಬರ್ತಾರೆ, ಎಲ್ಲ ಸಂಭಾಳ್ಸ್ಕೊಂಡು ಅವ್ರ ಜೊತೆ ನಾವು ವಾದಿ ಬಿದ್ದೀವಿ ಅಂತಂದ್ರೆ ನಾವು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ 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 ಹೌದಲ್ಲ? ಹೆಂಗೆ ನಿಭಾಯಿಸ್ತೀರಿ ಆ ಥರ ಆ ಥರ ಬಂದಾಗ?
ನಿಭಾಯಿಸ್ತೀವಿ ಎಲ್ಲವು ಸೈಲೆಂಟಾಗಿ.
ಒಟ್ಟು ಸೈಲೆಂಟಾಗಿರ್ಬೇಕು. ಹ್ಞೂ, ಸೈಲೆಂಟಾಗಿರ್ಬೇಕು ಅಷ್ಟೇ. ಹ್ಞೂ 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 ಏನು ಓದಿರಿ ನೀವು?
ನಾನು ಶಾಲಿ ಓದಿಲ್ಲ.
ಶಾಲಿ ಓದಿಲ್ಲ. ನಿಮ್ಮ ಕಾಕವ್ರಿಂದ ಏನು ಕಲ್ತಿರಪ್ಪ ಎಲ್ಲ?
ನಮ್ಮ ಕಾಕರಿಂದ ಬಂದಾಗ ಇದು ಚಲೋತನ ಒಳ್ಳೆ ಕೆಲಸ ಕಲ್ತೀವಿ. ಮೊದ್ಲು ಚಲೋ ಇದ್ದಲ್ಲ, ಈಗ ಒಳ್ಳೆ ಲೆಕ್ಕಕ್ಕೆ ಆಗೀವಿ.
ಹಾಂ ಹಾಂ ಹಾಂ
ನಾಲ್ಕು ರೊಕ್ಕ ಉಳ್ಸೋನಾಗತ್ತೀವಿ, ನಾಲ್ಕು ಸಾಲ ಬಿಡ್ಸಾಕತ್ತೀವಿ.
ಹಾಂ ಹಾಂ
ಎಲ್ಲ ಒಂದು ನಾಲ್ಕು ರೊಕ್ಕ ಇಟ್ಕೊಂಡು ಸಾಲ ಗೀಲ ಎಲ್ಲ ಮುಟ್ಸಾಕತ್ತೀವಿ. ಇವ್ರ ತಾಕ ಬಂದಾಗ್ಲಿಂದ್ರ ಸ್ವಲ್ಪ ಚಲೋ ಆಗೀವಿ.
ಹ್ಞೂ ಹ್ಞೂ ಚಲೋ ಆಗಿರಿ.
ಹ್ಞೂ ನಮ್ಮ ಸಾಬ್ ಅಂಗಡಿ.
ಓಕೆ. ಅಲಂ ಸಾಬ್ ಅಂಗಡಿ, ಅಜ್ಜನ ಹೆಸರಿದೆ.
ಹ್ಞೂ ಅಜ್ಜಾರ ಸರ್ ಅವ್ರ ಅಂಗಡಿಲಿಂದ್ರನೇ ರೀ.
ಹ್ಞೂ ಹ್ಞೂ ಎಲ್ಲ ಇದಾಗಿದ್ದು.
ಅವ್ರ ಅಂಗಡಿ.
ಓಕೆ ಅಣ್ಣ. ಏನು ಬದುಕಂದ್ರೆ ನಿಮ್ಮ ಪ್ರಕಾರ?
ಬದುಕಂದ್ರೆ ಏನಿಲ್ಲ ರೀ, ಜೀವನದಾಗ ಇಷ್ಟ ಇರೋ ಮಟ್ಟ ಬದುಕಂತ ಹೋಗ್ಬಿಡೋದು ಆಟ.
ಹಾಂ,
ಎಲ್ಲರ ಜೊತೆ ನಕ್ಕೊಂತ ಇರ್ಕೊಂತ ಅಷ್ಟ ಹೋಗ್ಬಿಡೋದು ಬದುಕು ಆಟ.
ನಕ್ಕಂತ ದುಡ್ಕಂತ ಹೋಗ್ಬೇಕು, ಇದ ಬದುಕು.
ಇದ ಬದುಕು.
ಹ್ಞೂ, ಹೆಂಗೆ ಬೇಕಂಗೆ ಮಾಡಿದ್ರೆ ಅಲ್ಲದು.
ಅಲ್ಲಿ ಮಗನ್ ನೋಡಿದ್ರೆ ಅಲ್ಲ.
ಭಾಳ ಕಲ್ತೀರಿ ಈ ವಯಸ್ಸಿನಾಗ ಅಲ್ಲೇ.
ಏ ಇಲ್ಲ ರೀ, ನಾವು ಯಾಕೆ ಅಲ್ಲಿ ಅಂದ್ರೆ ಎಲ್ಲ ನಮ್ಮ ಕಾಕರಿಂದ ರೀ.
ಹಾಂ
ಅವ್ರು ಹಿರಿಯರ, ನಾವು ಹಿರಿಯರ ಸಣ್ಣರು.
ಹಾಂ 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 ಅವ್ರು ಹೇಳ್ದಂಗೆ ನೀವು ನಡ್ಕೊಂಡು ಹೊಂಟೀರಿ.
ಈಗ ಇದ್ರಾಗ ಬಿದ್ದು ಇದ್ರಾಗ ಬಿದ್ದು ಮೂವತ್ತೈದು ವರ್ಷ ಆಗೋತ್ರ ನಮ್ದು ಜೀವನ.
ಹ್ಞೂ ಹ್ಞೂ ಹಾಂ ಹಾಂ
ಈ ಚಾ ದಂಧೆದಾಗ ಬಿದ್ದು ಶಾಲಿ ಕಲ್ತಿಲ್ಲ. I T ಕ್ಲಾಸ್ ಉರ್ದು
ಅಲ್ಲಿ ಕಲ್ತಿಲ್ಲ ಉರ್ದು. ಯಾಕೆ ಕನ್ನಡ ಶಾಲೆಗೆ ಹೋಗ್ಲಿಲ್ಲನ?
ಕನ್ನಡ ಶಾಲಿ ಹೋಗಿಲ್ಲ ರೀ. ಆ ಕಾಲದಾಗ ಕನ್ನಡ ಶಾಲಿ ಕಲ್ಸರ್ ಇದ್ದಿಲ್ಲ ನಮ್ಗೆ. ಇದ್ದಾಗ ಬಡತನ ಕಷ್ಟ ಇತ್ತಲ್ಲ, ಕಲಿಯೋಕ್ಕಾಗಿಲ್ಲ.
ಹ್ಞೂ
ಕಲ್ಸ ಕಲಿಬೇಕಂತ ಆಸೆ ಇತ್ತು, ಕಲ್ಸಕ್ಕೆ ದುಡ್ಡು ಇದ್ದಿಲ್ಲ.
ಹ್ಞೂ ಹಾಂ
ಈಗ ದುಡ್ಡಿಗೆ ಬೆಲೆ ಐತೆ, ಮನುಷ್ಯರಿಗೆ ಬೆಲೆ ಇಲ್ಲ. ಆ ಕಾಲಕ್ಕೆ ಮಂದಿಗೆ ಬೆಲೆ ಇತ್ತು, ರೊಕ್ಕಕ್ಕೆ ಬೆಲೆ ಇದ್ದಿಲ್ಲ.
ಹ್ಞೂ
ಈಗ ರೊಕ್ಕಕ್ಕೆ ಬೆಲೆ ಐತೆ, ಮಂದಿಗೆ ಬೆಲೆ ಇಲ್ಲ.
ಮಂದಿ ಬೆಲೆ ಇಲ್ಲ. ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅಂತೀರಿ.
ಒನ್ಲಿ ದುಡ್ಡು, ದುಡ್ಡಿದ್ರೆ ಜಗತ್ತು, ದುಡ್ಡಿಲ್ಲ ಅಂದ್ರೆ ಯಾವನು ಮೋಸ ಮಾಡೋಲ್ಲ.
ದುಡ್ಡು ನೋಡ್ತಾರೆ ಮೇನ್ ಕಾಂಚನ.
ರಿಲೇಷನ್ ಆಗಲಿ ಯಾರೇ ಇರಲಿ ಬೇಕಾದಿರಲಿ ಏನೇ ಮಾಡೋಲ್ಲ.
ಹ್ಞೂ ಎಂತ ಮಾತು ಹೇಳಿದೆ ಅಣ್ಣ?
ದುಡ್ಡು, ದುಡ್ಡಿನ ಮೇಲೆ ಜೀವನ ಈಗ.
ದುಡ್ಡು ಒಟ್ಟ. ಹ್ಞೂ ದುಡ್ಡು ಅಂತಾರೆ.
ದುಡ್ಡಿದ್ರೆ ಎಲ್ಲಾರು ಬಾ ಬಾ ಮನ್ಸೂರ ಚಾ ಕುಡಿ ನಾಷ್ಟಾ ಮಾಡು ಅದು ಮಾಡು. ದುಡ್ಡಿಲ್ಲ ಅಂದ್ರೆ ಬೇಗಿಂಗ್ಲೆ ಕಡಿಂಗ್ಲೆ ಹಂಗಿರ್ಬಾರ್ದು. ಜೀವನ್ದಾಗ ಕಷ್ಟ ಸುಖ ಇದ್ರು ಟೈಮಿಗೆ ಸಹಾಯ ಮಾಡ್ಬೇಕು. ರೊಕ್ಕಕ್ಕೆ ನಂಬಾರ್ದು, ಮನುಷ್ಯನಿಗೆ ನಂಬಬೇಕು. ರೊಕ್ಕ ಬರೋಲ್ಲ ನಾಳೆ, ಮನುಷ್ಯ ಬರೋದು. ಸತ್ತ ಮೇಲೆ ಮನುಷ್ಯ ಬರೋದು, ರೊಕ್ಕ ಬರೋಲ್ಲ. ಆಸ್ತಿ ಅಂತಸ್ತು ಮೂರು ಹಳಿ ಆರು ಹಳಿಯಾಗ ಇಲ್ಲೇ ಇಟ್ಟು ಹೋಗ್ಬಿಡೋದು. ಅದು ಒಯ್ಯೋದೇನು ಮಂದಿಗೆ ಬಂದು ಹೆಗಲು ಕೊಟ್ರೆ ಅದ ಮಂದಿ ಜೀವನ ನಮ್ಮದು.
Thank you ಅಣ್ಣ. ಹಾಂ, ನಮಸ್ಕಾರ.
ಚಲೋ ಐತ್ರಿ.
ಓಕೆ.
ನಮ್ಮಿಂದ ಏನಾರು ಇದು ಆತಂತಂದ್ರೆ.
ಏ.